ಬಂಧುಗಳೇ, ಇವತ್ತು ಬಹಳ ಒಳ್ಳೆಯ ಒಂದು ಅಭಿರುಚಿಯನ್ನು ಬೆಳೆಸುವಂಥ, ಮೂಡುಬಿದ್ರೆಯಲ್ಲಿ ಒಳ್ಳೆಯ ಅಭಿರುಚಿಯನ್ನು ಬೆಳೆಸುವಂಥ ಪುಸ್ತಕ ಒಂದು ಮನೆ ಇವತ್ತು ಉದ್ಘಾಟನೆ ಆಗೋದು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಯಾಕೆಂದರೆ ಇಂಥ ಒಂದು ಜಾಗದಲ್ಲಿ ಇದರ ಒಂದು ನ್ಯೂನ್ಯತೆ ಇತ್ತು, ಈ ಮೂಡುಬಿದ್ರೆಯಲ್ಲಿ ಇಂಥ ಒಂದು ನ್ಯೂನ್ಯತೆ ಇತ್ತು. ಅದನ್ನು ಇವತ್ತು ಆ ನ್ಯೂನ್ಯತೆಯನ್ನು ಹೋಗಲಾಡಿಸುವಂಥ ಕೆಲಸ ಇವತ್ತು ಆದದ್ದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಈಗಂತೂ ನಮ್ಮ ಮೂಡುಬಿದ್ರೆಯಲ್ಲಿ ಬೇರೆ ಬೇರೆ ವಿದ್ಯಾಸಂಸ್ಥೆಗಳು ಸೇರಿಕೊಂಡು ಸುಮಾರು ಹತ್ತಿರ ಹತ್ತಿರ ಅದು ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಮತ್ತು ಉನ್ನತ ಶಿಕ್ಷಣ, ಬೇರೆ ಬೇರೆ ವೃತ್ತಿಪರ ಶಿಕ್ಷಣಗಳ ಎಲ್ಲವನ್ನೂ ಸೇರಿಸಿಕೊಂಡು ಸುಮಾರು 40-45 ಸಾವಿರ ವಿದ್ಯಾರ್ಥಿಗಳು ಮೂಡುಬಿದ್ರೆಯಲ್ಲಿ ಇರುವುದು ನಮಗೆ ಗೊತ್ತಿರುವ ವಿಚಾರ. ಹೀಗಿರುವಾಗ ಅದಕ್ಕೆ ಸಂಬಂಧಪಟ್ಟ ಮಕ್ಕಳು, ಅವರಿಗೆ ಉಪನ್ಯಾಸವನ್ನು ಮಾಡುವಂಥ ಉಪನ್ಯಾಸಕರು, ಆಮೇಲೆ ಅವರ ಪಾಲಕರು, ಇಡೀ ಒಂದು ಊರೇ ಒಂದು ದೊಡ್ಡ ವಿದ್ಯಾವಂತರ ಊರಾಗಿ ಈ ಊರು ಬೆಳಗ್ತಾ ಇರುವುದು ನಮಗೆ ಬಹಳ ಸಂತೋಷ ವಿಚಾರ. ಇಂಥ ಸಮಯದಲ್ಲಿ ಪುಸ್ತಕಗಳು ಎಂಬುದು ಬಹಳ ಮುಖ್ಯ. ಇವತ್ತಿನ ದಿನಕ್ಕೆ ಸಂಬಂಧಪಟ್ಟಾಗಿ ಹೇಳುವುದಾದರೆ ಇಲ್ಲಿ ಒಂದು ಪುಸ್ತಕ ಮತ್ತು ಓದುವ ಎರಡು ಕ್ರಿಯೆಗಳು ಇಲ್ಲಿ ಬಹಳ ಪ್ರಮುಖ. ಪುಸ್ತಕಗಳು ಇಂಥ ಸಂದರ್ಭದಲ್ಲಿ ಬಹಳ ಒಳ್ಳೆಯ ಮೌಲ್ಯಾಧಾರಿತವಂಥ ಪುಸ್ತಕಗಳು ನಮ್ಮ ಲೋಕಕ್ಕೆ ಬೇಕು. ಎಲ್ಲ ಕಡೆಯಲ್ಲಿ ವ್ಯಾಪಾರೀಕರಣ ಆಗ್ತಾ ಹೋಗುವ ಹಾಗೆ ಇವತ್ತು ಪುಸ್ತಕವನ್ನು ಬರೆಯುವವರು, ಅದನ್ನು ಕೊಡುವವರು ಕೂಡ ಇವತ್ತು ವ್ಯಾಪಾರದ ಮನೋಧರ್ಮದಲ್ಲಿ ಬರುವುದು ನಮಗೆ ಬಹಳ ದೊಡ್ಡ ಆತಂಕ. ಉದಾಹರಣೆಗೆ ಇವತ್ತು ಪುಸ್ತಕವನ್ನು ಬೇರೆ ಬೇರೆ ಗ್ರಂಥಾಲಯಕ್ಕೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡುವಂಥ ಜನಗಳೂ ಇದ್ದಾರೆ. ಅದೇ ರೀತಿ ಪುಸ್ತಕವನ್ನು ಬರೆದು ಗ್ರಂಥಾಲಯಕ್ಕೆ ಕೊಡುವಂಥ ಒಂದು ದಂಧೆಯೂ ಈಗ ನಡೀತಾ ಇದೆ. ಅಲ್ಲಿ ಮೌಲ್ಯವು ಬಹಳ ಕುಸಿತ ಇದೆ. ಇದನ್ನೆಲ್ಲ ನಾವು ಗಮನಿಸಬೇಕಾಗ್ತದೆ. ಇದರ ಜೊತೆ ಇವತ್ತು ಬಹಳ ಒಳ್ಳೆಯ ಪುಸ್ತಕಗಳು ನಮ್ಮ ಲೋಕಕ್ಕೆ ಬಹಳ ಅನಿವಾರ್ಯ.
ಇದು ಹೇಗೆ ಒಂದು ನಮ್ಮ ಭೂಮಿ ಇರುವಾಗ ಇದಕ್ಕೆ ಗಾಳಿ, ನೀರು, ಮಣ್ಣು ಬಹಳ ಮುಖ್ಯವೋ, ಅದೇ ರೀತಿ ನಮ್ಮ ಇಂಥ ವಿದ್ಯಾವಂತರ ಜಾಗದಲ್ಲೂ ಕೂಡ ಒಂದು ಪುಸ್ತಕ ಎಂಬುದು ಬಹಳ ಮನೆಯಲ್ಲಿ ಆಗಿರ್ಬೋದು ಅಥವಾ ಒಂದು ಗ್ರಂಥಾಲಯದಲ್ಲಿರ್ಬೋದು, ನಮ್ಮಂಥ ವಿದ್ಯಾಸಂಸ್ಥೆಗಳಲ್ಲಿರ್ಬೋದು, ಇದು ಬಹಳ ಅಗತ್ಯ. ಆದ್ದರಿಂದ ಬಹಳ ಒಳ್ಳೆಯ ಮೌಲ್ಯಾಧಾರಿತವಂಥ ಪುಸ್ತಕಗಳನ್ನು ಬರಬೇಕು. ಅದ್ರ ಜೊತೆ ಅದು ನೋಡುವಾಗಲೇ ಅದರ ಇಡೀ ಒಂದು ಮುಖಪುಟ ಇರ್ಬೋದು, ಇಡೀ ಒಂದು ಅಕ್ಷರಗಳಿರ್ಬೋದು, ಬರವಣಿಗೆಯ ಸಾಲುಗಳು ಇರ್ಬೋದು, ಅದು ಯಾವ ಭಾಷೆಯಲ್ಲಿರಲಿ, ಅದನ್ನು ಆ ಪುಸ್ತಕವನ್ನು ನೋಡಿದ ಕೂಡಲೇ ನಾವು ಕೈಗೆತ್ತುವ ಹಾಗೆ ಆಗಬೇಕು. ಇದು ನನಗೆ ಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಆಗಬೇಕು. ಇದು ನನ್ನ ಪುಸ್ತಕ, ನಮ್ಮ ಮನೆಯ ಪುಸ್ತಕ ಭಂಡಾರದಲ್ಲಿ, ನನ್ನ ವೈಯಕ್ತಿಕವಂತ ನಾವು ಇಡುವಂಥ ಭಂಡಾರದಲ್ಲಿ ಅದು ಬೇಕು ಅಂತ ನಮಗೆ ಆಗಬೇಕು. ಅಂಥ ಪುಸ್ತಕಗಳು ಈ ಲೋಕದಲ್ಲಿ ಬೇಕಾದಷ್ಟು ಕಾಲಕಾಲದಲ್ಲಿ ಬರುವಂತಾಗಲಿ. ಈ ಕಾಲದಲ್ಲೂ ಎಂದೂ ಪುಸ್ತಕ ಬರೆಯುವವರು, ಬರವಣಿಗೆ ಮಾಡುವವರು, ಅದು ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಆಲೋಚನೆ ಮಾಡ್ಬೋದು. ಅದೇನೂ ಕಡಿಮೆ ಆಗಲಿಲ್ಲ. ಹಿಂದಿಗಿಂತಲೂ ಈ ಕಾಲದಲ್ಲಿ ಬರೆಯುವವರು ಬೇಕಾದಷ್ಟು ಬೇರೆ ಬೇರೆ, ಅದು ನಮ್ಮ ಕಲಿಕೆಗೆ ಸಂಬಂಧಪಟ್ಟದಲ್ಲಿರ್ಬೋದು ಅಥವಾ ಬೇರೆ ಬೇರೆ ನಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಸಂಸ್ಕೃತಿಗೆ ಸಂಬಂಧಪಟ್ಟದ್ದಿರ್ಬೋದು, ಬೇಕಾದಷ್ಟು ಪುಸ್ತಕ ಬರೆಯುವವರು ಈಗ ಲೋಕದಲ್ಲಿ ಅದು ಇಮ್ಮಡಿ ಮುಮ್ಮಡಿ ನಾಲ್ಮಡಿ ಆಗಿದ್ದಾರೆ ಹೊರತು ಕುಂಠಿತವಾಗಲಿಲ್ಲ. ಆದರೆ ಓದುವವರ ಸಂಖ್ಯೆ ಇನ್ನು ಬಹಳ ಮುಖ್ಯವಾಗಿ ಓದುವವರ ಸಂಖ್ಯೆ ಕಾಲ ಬದಲಾವಣೆ ಆಗ್ತಾ ಹೋಗುವಾಗ, ಈಗೆಲ್ಲ ಡಿಜಿಟಲ್ಗಳು ಬಂದಾಗ ಬಹಳ ಮಕ್ಕಳು ಬಹಳ ಸುಲಭದಲ್ಲಿ ಆ ಡಿಜಿಟಲ್ಗೆ ಬಲಿಪಶು ಆಗುವಾಗ ಪುಸ್ತಕ ಓದುವುದನ್ನು ಕಡಿಮೆ ಮಾಡಿದ್ದಾರೆ, ಡಿಜಿಟಲ್ಗೆ ಹೋಗ್ತಾ ಇದ್ದಾರೆ. ಡಿಜಿಟಲ್ಗೆ ಹೋಗ್ಕೊಂಡು ಇವತ್ತು ಅದರ ಮುಖಾಂತರ ಇಡೀ ಒಂದು ಯಾವುದೇ ಒಂದು ದೊಡ್ಡ ದೊಡ್ಡ ಪುಸ್ತಕಗಳು ಡಿಜಿಟಲ್ನಲ್ಲಿ ಲಭ್ಯ ಆಗುವಾಗ ಅದರಲ್ಲಿ ಓದುವಂಥ ಕ್ರಮಕ್ಕೆ ಮಕ್ಕಳು ಹೋಗುವುದನ್ನು ನಾನು ಗಮನಿಸಿದ್ದೇನೆ. ಕಾಲಕ್ಕೆ ಅದು ಮಕ್ಕಳು ಮಾಡುವುದು ತಪ್ಪು ಅಂತಿಲ್ಲ, ಆದರೆ ಅದು ಶಾಶ್ವತವಾದಂಥ ಇದಲ್ಲ, ಅದೆಲ್ಲ ಟೆಂಪರರಿ. ಹಾಗೆ ಓದುವುದು ಅದು ಒಂದು ನೀರಿನ ಮೇಲೆ ಒಂದು ಗುಳ್ಳೆಗಳು ಇದ್ದ ಹಾಗೆ ಅದು ಬರ್ತದೆ, ಓದ್ತಾರೆ, ಮರೆತು ಬಿಡ್ತಾರೆ. ಆದರೆ ಪುಸ್ತಕದಲ್ಲಿದ್ದಂಥ ಯಾವುದೇ ಇದನ್ನು ಓದುವಾಗ ಅದು ಪರ್ಮನೆಂಟ್ ಆಗಿ ನಮಗೊಂದು ಸಿಗುವಂಥ ಒಂದು ಕ್ರಿಯೆ. ಆದ್ದರಿಂದ ಓದುವುದನ್ನು ನಮ್ಮ ಮಕ್ಕಳು ಎಂದೂ ಅದನ್ನು ದೂರ ಮಾಡಬಾರ್ದು. ಬಹಳಷ್ಟು ಓದುವ ಕೆಲಸವನ್ನು ನಾವೆಲ್ಲರೂ ಮಾಡಲೇಬೇಕು. ಅದು ದಿನದಲ್ಲಿ ಸ್ವಲ್ಪ ಹೊತ್ತಾದರೂ ನಾವು ಓದಿ ಪುಸ್ತಕಗಳನ್ನು ಬೇರೆ ಬೇರೆ ರೀತಿಯ ಇದನ್ನು ಓದಬೇಕಾದ್ದು ಅನಿವಾರ್ಯ ಇದೆ. ಈ ಸಂದರ್ಭದಲ್ಲಿ ಎಂದೂ ಡಿಜಿಟಲನ್ನು ಎದುರಿಸುವಂಥ ಶಕ್ತಿ ನಮಗೆ ಬೇಕು. ಡಿಜಿಟಲನ್ನು ಮೀರಿ ಈ ಪುಸ್ತಕ ಲೋಕ ಬೆಳಗಬೇಕು. ಇದು ಪರ್ಮನೆಂಟ್ ಆಗಿ ನೆಲದಲ್ಲಿ ಉಳಿಯುವಂಥ ಒಂದು ಕ್ರಿಯೆ. ಡಿಜಿಟಲ್ ಅದು ಟೆಂಪರರಿ ಆಗಿರುವಂಥದ್ದು, ಇದು ಪುಸ್ತಕ ಎಂಬುದು ಪರ್ಮನೆಂಟ್. ಇವತ್ತು ಇಲ್ಲಿ ಆದಂಥ, ಇವತ್ತು ಲೋಕಾರ್ಪಣೆ ಆದಂಥ ಈ ಸಂಸ್ಥೆ ಇದು ಈಗಾಗಲೇ ಒಂದು ಕಾರ್ಕಳದಲ್ಲಿ ಇದ್ದುಕೊಂಡು ಬಹಳ ಒಳ್ಳೆಯ ಒಂದು ಕೆಲಸವನ್ನು ಅಲ್ಲಿ ಪರಿಸರದಲ್ಲಿ ಮಾಡಿದ್ದನ್ನು ನಾನು ತಿಳ್ಕೊಂಡಿದ್ದೇನೆ. ಇಲ್ಲೂ ಕೂಡ ಈ ಮೂಡುಬಿದಿರೆಯಲ್ಲಿ ಇರುವಂಥ ಒಂದು ನ್ಯೂನತೆಯನ್ನು ಇದು ಹೋಗಲಾಡಿಸುವಂತಾಗಲಿ, ಇದನ್ನು ಭಾರಿ ಒಳ್ಳೆ ರೀತಿಯಲ್ಲಿ ಈ ಸಂಸ್ಥೆ ಬಂದು ಬೇಕಾದಷ್ಟು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಒಂದು ಜ್ಞಾನಿಗಳಿಗೆ ಇದು ಒಳ್ಳೆಯ ಆಹಾರ ಕೊಡುವಂಥ ಒಂದು ಕೇಂದ್ರವಾಗಿ ಬೆಳಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಂಡು ಇದಕ್ಕೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಜೈನಕಾಶಿ ಮೂಡಬಿದಿರೆ ಶಿಕ್ಷಣಕಾಶಿ ಮೂಡಬಿದಿರೆಯಾಗಿ ರೂಪುಗೊಳ್ಳುವುದಕ್ಕೆ ಇನ್ನೊಂದು ಕಾರಣವಾಗಿರುವ ಮೂಡಬಿದಿರೆಯ ಮುಕುಟ ಸದೃಶವಾಗಿ ತಲೆ ಎತ್ತಿ ನಿಂತ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಯುವರಾಜ್ ಜೈನ್ ಅವರು ಶುಭ ನುಡಿಗಳನ್ನು ಆಡಬೇಕಾಗಿ ವಿನಂತಿಸ್ತೇನೆ.
ಪ್ರೀತಿಯ ಎಲ್ಲ ಬಂಧುಗಳೇ, ಈಗಾಗಲೇ ಆಳ್ವಾಸ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಮೋಹನ್ ಆಳ್ವ ಅವರು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳುವಂಥ ಹಿರಿಯರು ಹೇಳಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಈಗಲೂ ಕೂಡ ನಡಿಬೇಕು. ಈ ಡಿಜಿಟಲ್ ಯುಗದಲ್ಲಿ ಪುಸ್ತಕಗಳನ್ನು ಓದುವಂಥದ್ದು ಕಡಿಮೆ ಆಗ್ತಿರ್ತಕ್ಕಂಥ ಸಂದರ್ಭ ಯಾಕೆ ಕಡಿಮೆ ಆಗ್ತಾ ಉಂಟು ಅಂತ ಹೇಳಿದ್ರೆ, ನಾವು ಅದರ ವ್ಯವಸ್ಥೆ ಮಾಡಿ ಅವರಿಗೆ ಎದುರುಗಡೆ ತೋರಿಸ್ತಾ ಇಲ್ಲ. ಆ ಎದುರುಗಡೆ ತೋರಿಸುವಂಥ ಕೆಲಸವನ್ನು ಕ್ರಿಯೇಟಿವ್ ಸಂಸ್ಥೆಯ ಸಪ್ತ ಸ್ಥಾಪಕ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು ಈ ಒಂದು ಮಾರ್ಗದಲ್ಲಿ ಕಾರ್ಕಳದಲ್ಲಿ ಮೊದಲ ಒಂದು ಬ್ರಾಂಚನ್ನು ಇನ್ನೊಂದು ಆಗಬೇಕು ಅಂತ ಯೋಚನೆ ಮಾಡಿ ಮೂಡುಬಿದಿರೆಯಲ್ಲಿ ಅದು ಕೂಡ ಎಲ್ರಿಗೂ ಕಾಣುವ ರೀತಿಯಲ್ಲಿ ತುಂಬ ಹತ್ತಿರದಲ್ಲಿ ಈ ಶಿಕ್ಷಣದ ವ್ಯವಸ್ಥೆ ಮುಂದುವರಿಸಿಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭ ಎಲ್ರಿಗೂ ತುಂಬ ಅತಿ ಒಂದು ಹತ್ತಿರದಲ್ಲಿ ಸಿಗುವ ಹಾಗೆ ಮಾಡಿದ್ದಾರೆ. ಅವರನ್ನು ಅಭಿನಂದಿಸುತ್ತಾ ಈ ಒಂದು ಕಾರ್ಯಕ್ರಮ, ಈ ಒಂದು ರೀತಿಯ ಯೋಚನೆ, ಜ್ಞಾನದ ಬೆಳವಣಿಗೆಗೆ ಬೇಕಾಗುವಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಅವರೆಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅಭಿನಂದಿಸುತ್ತಾ, ನಮ್ಮೆಲ್ಲರಿಗೂ ಕೂಡ ಮೂಡುಬಿದಿರೆಯ ಪ್ರತಿಯೊಬ್ಬರಿಗೂ ಕೂಡ ಇದರ ಲಾಭ ಸಿಗಲಿ, ಇದರ ಜ್ಞಾನದ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ಜಾನಪದ ಇರ್ಬೋದು, ಮಕ್ಕಳ ಸಾಹಿತ್ಯ ಇರ್ಬೋದು, ಜೀವನ ಚರಿತ್ರೆ ಇರ್ಬೋದು, ಧಾರ್ಮಿಕತೆ ಇರ್ಬೋದು, ಪ್ರತಿಯೊಂದು ಒಂದು ರೀತಿಯಲ್ಲೂ ಕೂಡ ಪುಸ್ತಕ ಬರೆಯೋರಿಗೂ ಕೂಡ ಒಂದು ಪ್ರಚೋದನೆ, ಪುಸ್ತಕವನ್ನು ಓದುವವರಿಗೂ ಕೂಡ ಒಂದು ಪ್ರಚೋದನೆಯನ್ನು ನೀವು ಮಾಡಿದ್ದೀರಿ. ಈ ಒಳ್ಳೆ ಕೆಲಸ ಇನ್ನೂ ಕೂಡ ನಡೀತಾ ಹೋಗಲಿ. ಪ್ರತಿಯೊಬ್ಬರಿಗೂ ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಇದನ್ನು ಉಪಯೋಗಿಸಿಕೊಳ್ಳುವ ಹಾಗಲಿ, ಜ್ಞಾನದ ಭಂಡಾರ ಇನ್ನೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮಸ್ತೆ.
ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ರಶ್ಮಿತಾ ಯುವರಾಜ್ ಜೈನ್ ಅವರು ಶುಭ ಹಾರೈಕೆಗಳನ್ನು ಆಡಬೇಕಾಗಿ ವಿನಂತಿಸ್ತೇನೆ.
ಎಲ್ರಿಗೂ ಶುಭ ಮುಂಜಾನೆ. ಸರಸ್ವತಿಯ ಪ್ರಸಾದೇನ ಕಾವ್ಯಂ ಕುರುವಂತು ಮಾನವ ತಸ್ಮಾನಿ ನಿಶ್ಚಲ ಭಾವೇನ ಪೂಜನೀಯ ಸರಸ್ವತಿ. ಇವತ್ತು ಸರಸ್ವತಿಯನ್ನ ನಾವು ಭಾರತದ ಸಂಸ್ಕೃತಿಯಲ್ಲಿ ಪುಸ್ತಕದ ರೂಪದಲ್ಲಿ ನಾವು ನೋಡ್ತೇವೆ. ಪುಸ್ತಕದಲ್ಲಿರುವ ಜ್ಞಾನವನ್ನು ನಾವು ನಮ್ಮ ಒಂದು ಜ್ಞಾನ ಪ್ರವೃತ್ತಿಗೆ, ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ನಾವು ಜೀವನದಲ್ಲಿ ಅಳವಡಿಸ್ತೇವೆ. ಇವತ್ತು ಈ ಮೂಡಬಿದ್ರೆಯಲ್ಲಿ ಒಂದು ಒಳ್ಳೆಯ ರೀತಿಯಾದಂತಹ ಪುಸ್ತಕ ಮನೆ, ಪುಸ್ತಕದ ಒಂದು ಎಲ್ಲ ರೀತಿಯಾದಂಥ ಪುಸ್ತಕಗಳು ಇವತ್ತು ಮೂಡಬಿದ್ರೆಯ ಜನತೆಗೆ ಸಿಗ್ಲಿಕ್ಕೆ ಇಲ್ಲಿ ಒಂದು ಒಳ್ಳೆಯ ರೀತಿಯಾದಂತಹ ಪುಸ್ತಕದ ಅಂಗಡಿ ಇಲ್ಲಿ ಓಪನ್ ಆಗಿದೆ. ಇದಕ್ಕೆ ನಾನು ಎಲ್ಲ ಈ ಒಂದು ಪುಸ್ತಕ ಮನೆಯ 7 ಜನ ಇದ್ದೀರಿ, ನಿಮ್ಗೆಲ್ರಿಗೂ ನಾನು ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಎಂ ಮೋಹನ್ ಆಳ್ವ ಸರ್ ಅವರು ಇಡೀ ವಿದ್ಯಾರ್ಥಿ ಮತ್ತು ಒಂದು ಇಡೀ ಒಂದು ಜ್ಞಾನವನ್ನ ಇಡೀ ಜಗದಗಲಕ್ಕೆ ಸಂಸ್ಕೃತಿಯೊಂದಿಗೆ ಪ್ರವರ್ತನೆ ಮಾಡ್ತಾ ಇದ್ದಾರೆ. ಅವರು ನಮಗೆಲ್ರಿಗೂ ಒಂದು ತುಂಬ ಆದರ್ಶ ಪ್ರಿಯರು. ಅವರಿಗೂ ವಂದನೆಯನ್ನ ಸಲ್ಲಿಸ್ತಾ ಎಲ್ರಿಗೂ ಇಲ್ಲಿ ನೆರೆದಿರುವಂಥ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆ ಮತ್ತು ಶುಭ ಹಾರೈಸ್ತಾ ಇದ್ದೇನೆ.
ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನ ಕಾರ್ಕಳ, ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜು ಕಾರ್ಕಳ ಹಾಗೂ ಪುಸ್ತಕ ಮನೆ ಇವುಗಳ ಮೂಲಕ ಕ್ರಿಯೇಟಿವ್ ಸಂಸ್ಥೆಯ 7 ಜನ ಸಂಸ್ಥಾಪಕರು ಸಮಾಜಮುಖಿಯಾಗಿ ಕಾರ್ಯೋನ್ಮುಖರಾಗುವುದಕ್ಕೆ ಮೂಲ ಕಾರಣ ಹಾಗೂ ಪ್ರಮುಖ ಪ್ರೇರಣೆ ಈ ಈರ್ವರು ಮಹನೀಯರು. ಈ ಕಾರಣಕ್ಕಾಗಿಯೇ ಡಾಕ್ಟರ್ ಎಂ ಮೋಹನ್ ಆಳ್ವ ಹಾಗೂ ಶ್ರೀ ಯುವರಾಜ್ ಜೈನ್ ಅವರಲ್ಲಿ ಪುಸ್ತಕ ಮನೆಯನ್ನು ಲೋಕಾರ್ಪಣೆ ಮಾಡುವಂತೆ ಗೌರವಾಭಿಮಾನದಿಂದ ವಿನಂತಿಸಿಕೊಂಡೆವು. ಮನವಿಯನ್ನು ಮನ್ನಿಸಿ ಇಲ್ಲಿವರೆಗೆ ಆಗಮಿಸಿ ಕ್ರಿಯೇಟಿವ್ ಪುಸ್ತಕ ಮನೆಯನ್ನು ಲೋಕಾರ್ಪಣೆಗೊಳಿಸಿದ ಇಬ್ಬರಿಗೂ ಗೌರವದ ಹಾಗೂ ಅಭಿಮಾನದ ಸ್ಮರಣಿಕೆಯನ್ನು ಸಮರ್ಪಿಸಬೇಕಾಗಿ ಕ್ರಿಯೇಟಿವ್ ಸಂಸ್ಥೆಯ ಸಂಸ್ಥಾಪಕರುಗಳಲ್ಲಿ ವಿನಂತಿಸ್ತೇನೆ.